Tukali pass drone just pass. Bigg Boss ಮನೆಯಲ್ಲಿ ನಡೆದಂತಹ ಪ್ರಾಥಮಿಕ ಶಾಲೆಯ ಟಾಸ್ಕ್ ಅನ್ನ ಬಹುತೇಕ ಕಂಟೆಸ್ಟೆಂಟ್ಗಳು ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ ಅಂತ ಕಿಚ್ಚ ಸುದೀಪ್ ಗರಂ ಆದ್ರು. ಟಾಸ್ಕ್ ಅನ್ನ ಗಂಭೀರವಾಗಿ ತೆಗೆದುಕೊಳ್ಳದೆ ಇರೋರ್ಗೆ ಸುದೀಪ್ ಸ್ಪೆಷಲ್ ಕ್ಲಾಸ್ ಕೂಡ ತಗೊಂಡ್ರು. ಶಾಲೆಗೆ ಹೋದವರ ಪೈಕಿ ಪಾಸ್ ಯಾರು, ಜಸ್ಟ್ ಪಾಸ್ ಯಾರು, ಫೇಲ್ ಯಾರು ಅನ್ನೋದನ್ನ ತಿಳಿಸಿದ್ರು. ಇನ್ನು ಫೇಲ್ ಆದವ್ರಿಗೆ ಸಖತ್ ಕ್ಲಾಸ್ ತೆಗೆದುಕೊಂಡಂತಹ ಸುದೀಪ್ ಈ ಮನೆಯಲ್ಲಿ ಇರ್ಬೇಕಾ ಅಥವಾ ಹೋಗ್ಬೇಕಾ ಯೋಚನೆ ಮಾಡಿ ಅಂತ ಕೇಳಿದ್ರು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ವಾರ ಪೂರ್ತಿ ಶಾಲೆಯ ವಾತಾವರಣವನ್ನ ಸೃಷ್ಟಿ ಮಾಡಲಾಗಿತ್ತು. ಕಂಟೆಸ್ಟೆಂಟ್ಗಳು ವಿದ್ಯಾರ್ಥಿಗಳಾಗಿ ಶಿಕ್ಷಕರಾಗಿಯೂ ಕರ್ತವ್ಯವನ್ನ ನಿರ್ವಹಿಸಿದ್ರು. ಕೆಲವರು ಈ ಟಾಸ್ಕ್ ಅನ್ನ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡ್ರೆ ಬಹುತೇಕರು ಉಡಾಫೆ ತಲಹರಟೆಯಲ್ಲಿ ಕಾಲ ಕಳೆದ್ರು. ಇದನ್ನ ಸೂಕ್ಷ್ಮವಾಗಿ ಗಮನಿಸಿದಂತಹ ಸುದೀಪ್ ಯಾರು ಹೇಗೆ ಆಟ ಆಡಿದ್ರು, ಯಾರು ಕಳಪೆ ಪ್ರದರ್ಶನ ಮಾಡಿದ್ರು ಅನ್ನೋದನ್ನ ಕಿಚ್ಚನ ಪಂಚಾಯತಿಯಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ರು. ಎಸ್, ರಾಕ್ಷಸರು ಮತ್ತು ಗಂಧರ್ವರು ಟಾಸ್ಕ್ ಅನ್ನ ಸೀರಿಯಸ್ ಆಗಿ ತೆಗೆದುಕೊಂಡವರು ಶಾಲಾ ಟಾಸ್ಕ್ ಅಲ್ಲಿ ಯಾಕಿಷ್ಟು ಉಡಾಫೆ ಅನ್ನೋದನ್ನ ಕಿಚ್ಚ ಪ್ರಶ್ನೆ ಮಾಡಿದ್ರು. ಶಾಲೆಯ ಎಷ್ಟೋ ಸದಸ್ಯರಿಗೆ ಈ ಟಾಸ್ಕ್ ಸರಿಯಾಗಿ ಅರ್ಥವೂ ಆಗಿರ್ಲಿಲ್ಲ ಅಂತ ಜರುದ್ರು. ಬೋರ್ಡ್ ಒಂದನ್ನ ತರಿಸಿ ಶಾಲೆಯ ಸದಸ್ಯರಲ್ಲಿ ಯಾರು ಫೇಲ್, ಯಾರು ಪಾಸ್, ಯಾರು ಜಸ್ಟ್ ಪಾಸ್ ಅಂತ ನೀವೇ ನಿರ್ಧಾರ ಮಾಡಿ ಅಂತ ಹೊಸ ಟಾಸ್ಕ್ ಬೇರೆ ಕೊಟ್ರು. ಇನ್ನು ಒಬ್ಬೊಬ್ರೆ ಬೋರ್ಡ್ ಮುಂದೆ ಬಂದು ಯಾರು ಪಾಸ್, ಯಾರು ಫೇಲ್, ಯಾರು ಜಸ್ಟ್ ಪಾಸ್ ಅನ್ನುವ ಕಾಲಂ ಮುಂದೆ ಫೋಟೋವನ್ನ ಅಂಟಿಸಿದ್ರು. Tukali Santosh pass, drone Pratap just pass ಹಾಗೂ ಅವಿನಾಶ್ ಶೆಟ್ಟಿ ಮತ್ತು ಪವಿ ಪೊನ್ನಪ್ಪ ಫೇಲ್ ಆದ್ರು. ಕಳೆದ ವಾರ ಬೋರ್ಡ್ನಲ್ಲೇ ಇರದಂತಹ ತುಕಾಲಿ ಟಾಪ್ ಆಗಿದ್ದಾರೆ. ಟಾಪ್ ಆಗಿದ್ದಂತಹ ಡ್ರೋನ್ ಜಸ್ಟ್ ಪಾಸ್ ಆಗಿದ್ದಾರೆ. ಕಾರ್ತಿಕ್, ವಿನಯ್ ಮತ್ತು ನಮ್ರತಾ ಹೆಸರು ಯಾವುದ್ರಲ್ಲೂ ಇಲ್ಲ. ಹೀಗಾಗಿ ಮೂವರು ಹೆಚ್ಚಾಗಿ ಯೋಚಿಸಬೇಕಿದೆ ಅಂತ ಕಿಚ್ಚ ಕಟುವಾಗಿಯೇ ಎಚ್ಚರಿಸಿದ್ರು. ಇನ್ನು ಎಚ್ಚರಿಕೆಯನ್ನ ಮೂವರು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಅವರು ಹೇಗಿರ್ತಾರೆ ಅನ್ನುವ ಕುತೂಹಲ ಸದ್ಯಕ್ಕಂತೂ ಇದೆ. Digital desk, public music.